Sagara ಸಮೀಪದ ಇಕ್ಕೇರಿ ಅಘೋರೇಶ್ವರ ದೇವಸ್ಥಾನಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಭೇಟಿ ನೀಡಿದರು. ನಂತರ ಕಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮಗಳ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾಗಿ ಸಭೆ ಉದ್ದೇಶಿಸಿ ಮಾತನಾಡಿದ ಶಾಸಕರು ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸಿ ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಪರಿಹರಿಸಿದರು. ಇನ್ನು ಕೆಲವು ಸಾರ್ವಜನಿಕರ ಸಮಸ್ಯೆಗಳಿಗೆ ಶೀಘ್ರ ಸ್ಪಂದಿಸುವಂತೆ ಸ್ಥಳೀಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಉಪವಿಭಾಗ ಅಧಿಕಾರಿ, ತಹಶೀಲ್ದಾರ್, ವಲಯ ಉಪ ಅರಣ್ಯಾಧಿಕಾರಿ, ಪಿಡಿಒಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಂದು ಈಗ ಮನೆ ಕಟ್ಟಿದ್ದೀನಿ, ಅದಕ್ಕೆ ಹಕ್ಕುಪತ್ರಕ್ಕೆ ಅರ್ಜಿ ಇದೆ ನನ್ನ ಹತ್ರ, ಕೊಟ್ಟಿದ್ದೀನಿ.
ಏನು ಗ್ರಾಮ ಪಂಚಾಯತ್ ಏನು ಸಮಸ್ಯೆ ಏನಿದ್ದು? ಕಾರ್ಯದರ್ಶಿಗಳು ಯಾರು?
ಸರ್, ಅದು 94C ನಲ್ಲಿ ಹಾಕಿದ್ದಾರೆ ಸರ್.
PDO. ಹಾ,
ಅವಾಗ ಮನೆ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಆಗಿರ್ಬೇಕು ಸರ್. ಈಗ ಮನೆ ಕಟ್ಟಿದ್ದೀನಿ ಅಂತ ಕೇಳ್ತಾ ಇದ್ದಾರೆ ಸರ್.
ಕಟ್ಟಿದ್ದೀನಿ.
ನಾನು ಒಂದ್ಸರಿ ವೆರಿಫೈ ಮಾಡ್ತೀನಿ ಸರ್.
ಕೊಡ್ಬೋದು. ಅರಣ್ಯ ಇಲಾಖೆ ಅರಣ್ಯ ಅಲ್ಲ ತಾನೇ ಅದು? ಹಾ, ಅರಣ್ಯ ಇಲ್ಲ ಅಂದ್ರೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಓಕೆ, ಅದು ನೋಟ್ ಮಾಡ್ಕೊಳ್ಳಿ ಮೇಡಮ್.
ಎಸ್ ಸರ್, ಮಾಡ್ಕೊಂಡಿದ್ದೀನಿ ಸರ್.
Okay, next. ಇವತ್ತು ಜನಸಂಪರ್ಕ ಸಭೆಯಲ್ಲಿ ಪಾಪ ಒಂದೊಂದ ಬಹಳಷ್ಟು ಜನರಿಗೆ ಹಕ್ಕು ಸಿಗಬೇಕು, ಅವರ ಅಹವಾಲುಗಳು ಕೇಳಕ್ಕೆ ಬಂದಿರುವಂಥದ್ದು. ಜೊತೆಗೆ ಏನಾಗಿದೆ ಅವ್ರಿಗೆ ಗೊತ್ತಿಲ್ಲ, ಬಹಳ ಜನ ಅರ್ಜಿ ಹಾಕಿರ್ತಾರೆ, ಖಾನ್ ಅಂತ ಇರುತ್ತೆ, ಫಾರೆಸ್ಟ್ ಇರುತ್ತೆ, ಅದು ಅವೆಲ್ಲ ಏನಾಗುತ್ತೆ ಕೊಡ್ಲಿಕ್ಕೆ ಬರೋದಿಲ್ಲ. ಇವತ್ತು ಸರ್ಕಾರ ಏನ್ ಮಾಡಿದ್ರಂತೆ, ನಮಗೆ ಜಂಟಿ ಸರ್ವೆ ಹಾಕಿದ ಮೇಲೆ ಇವತ್ತು ಅದರಲ್ಲಿ ಕಾನು ಅಥವಾ ಗೋಮಾಳನೋ ಅಥವಾ ಫಾರೆಸ್ಟ್ ಅನ್ನೋದು ಬರ್ಲಿಕ್ಕೆ ನಾವು ಇವತ್ತು ನಿಗದಿ ಪಡಿಸಕ್ಕೆ ಅವಕಾಶ ಇದೆ. ಆ ಸರ್ವೆ ಆಗುವವರೆಗೆ ನಾವು ಇಲ್ಲಿವರೆಗೆ ಸರ್ವೆ ಆಗ್ಲಿಲ್ಲ. ಯಾಕಂದ್ರೆ ಸರ್ವೆ ಹಾಕಿದ ಮೇಲೆ ಒಂದು ವರ್ಷ ಆಯ್ತು. ನಮಗೆ ಈ ಶರಾವತಿ ಮುಳುಗಡೆಯದ್ದು ಅರ್ಜೆಂಟ್ ಇತ್ತು, ಸುಪ್ರೀಂ ಕೋರ್ಟ್ ಆದೇಶ ಬಂದಿತ್ತು ಸರ್ವೆ ಮಾಡ್ಬೇಕಂತ ಹೇಳಿ. ಆ ಸರ್ವೆ ಮಾಡೋದಕ್ಕೋಸ್ಕರ ಎಲ್ಲ ನಮ್ಮ ಸರ್ವೆ ಎಲ್ಲ ಅಲ್ಲಿ ಹೋಗ್ಬಿಟ್ರು, ಮಾಡ್ಲಿಕ್ಕೆ ಹೋದ್ರು, ಹಾಗಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಅದು ಸರ್ವೆ ಈಗ ಶುರು ಮಾಡಿದ್ದಾರೆ. ಅದರಿಂದ ಈಗ ಎಲ್ಲ ಕಡೆ ಸರ್ವೆ ಆದ್ಮೇಲೆ ಇವ್ರಿಗೆ ಹಕ್ಕು ಸಿಗ್ಲಿಕ್ಕೆ ಆಗುತ್ತೋ ಇಲ್ಲ ಅನ್ನೋದು ನಾವು ಪಕ್ಕ ಕೊಡ್ಬೋದು, ಬಿಟ್ರೆ ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ತುಂಬ ವರ್ಷಗಳಿಂದ ಪೌತಿ ಖಾತೆಗಳು ಬಾಕಿ ಉಳಿದಿದೆ, ತಿರುಗ್ತಾ ಇದ್ದಾರೆ ಜನ. 2019ರಿಂದಲೂ ಇದೆ.
ಈಗ ಅದೇ ನಮ್ಮ ಭೌತಿಕ ಖಾತೆಯಲ್ಲಿ ಸರ್ಕಾರ ಭಾರಿ ನಮ್ಮಲ್ಲಿರುವಂತಹ ಚರ್ಚೆಯನ್ನ ಬಗೆಹರಿಸಕ್ಕಾಗಿ ವಿಶೇಷವಾದಂತ ಈ ಪಾವತಿ ಮಾಡಿದ್ದಾರೆ ಈಗ.
ಪೌತಿ ಆಂದೋಲನ ಕೂಡ ಮಾಡ್ತಾ ಇದ್ದಾರೆ ಸರ್.
ಹಾಗಾಗಿ ಯಾವುದೇ ಸಮಸ್ಯೆ ಆಗ್ಲಿಕ್ಕಿಲ್ಲ ಇನ್ಮೇಲೆ. ಅದಕ್ಕಾಗಿ ಅವರೆಲ್ಲ ರೆಡಿ ಮಾಡಿದ್ದಾರೆ. ಕಂದಾಯ ಸಚಿವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ರೈತರಿಗೆ, ಜನರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ.
ಸರ್, ಇಲ್ಲಿವರೆಗೆ ಪೌತಿ ಆಂದೋಲನದಲ್ಲಿ ಎಷ್ಟು ಅರ್ಜಿ ಬಂದಿದೆ, ಎಷ್ಟು ಕ್ಲಿಯರ್ ಆಗಿದೆ ಕೇಳಿ ಸರ್.
1235 ಅರ್ಜಿ ಬಂದಿದೆ, ಎಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲವೂ ಕ್ಲಿಯರ್ ಆಗಿದೆ.
ಮೈಲಪ್ಪ ಯಾರ ಅರ್ಜಿ ಹಾ.
ಹಲೋ, ನಮ್ಮದು ಚುಪ್ಲಿ ಜಮೀನಿಗೆ ಬರುವ ದಾರಿಲಿ ಸರ್, ಅವರು ಬೆಟ್ಟದಿಂದ ಬರೋಕ್ಕೆ ದಾರಿ ಇತ್ತು. ಆ ದಾರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಂದು ಗಿಡ ಎಲ್ಲ ನೆಟ್ಟು ನಮಗೆ ಜಾಗ ಗದ್ದೆ ಬರಲಿ ಜಾಗ ಇಲ್ಲದೆ ಹಿಂಗೆ ಬರೋ ಹಿಂಗೆ ಮಾಡಿದ್ದಾರೆ. ಅದಕ್ಕಾಗಿ ನಮಗೊಂದು ಜಾಗ ಅದು ಬಿಟ್ಕೊಡ್ಬೇಕಂತೇಳಿ.
ಎಲ್ಲಿಂದ ಎಲ್ಲಿಂದ ಬರೋದು ಅದು?
ಮೇಲಿಂದ ಆ ಕಡೆಯಿಂದ ಬರೋದು, MPM ಬದಿಯಿಂದ.
ಅದೇನು ಫಾರೆಸ್ಟಾ?
ರಾಮನಗರದಿಂದ
ಅದು ಅಗತ್ಯ ಇದೆಯಾ?
ಅಗತ್ಯ ಇದೆ ಸರ್ ನಮಗೆ.
DF ಅವರೇ, ಅದು ನೋಡಿ, ಯಾರು ಅದು ದಾರಿ ಬಿಟ್ಕೊಳ್ಳಿಕ್ಕೆ ಅವಕಾಶ ಇದೆಯಲ್ಲ, ಬಿಟ್ಕೊಡಿ. ದಾರಿ ಬಿಟ್ಕೊಡ್ಲಿಕ್ಕೆ ರೆವಿನ್ಯೂ ಜಾಗದಲ್ಲೂ ಇದೆ, ಫಾರೆಸ್ಟ್ ಜಾಗದಲ್ಲೂ ಈಗ ಕೆಲವು ಮರ ಇಲ್ಲ ಅಂದ್ರೆ ಬಿಟ್ಕೊಡ್ಬೋದು, ಮಾಡ್ಕೊಡ್ಲಿಕ್ಕೆ ಅವಕಾಶ ಇದೆ, ಅವರು ಸೌಕರ್ಯ ಮಾಡ್ಕೊಡಿ. Okay, next.
Sir, ಅರ್ಜಿ ಸಂಖ್ಯೆ 1.
ಸ್ವಲ್ಪ ತಡವಾಗಿದೆ, ಯಾಕಂದ್ರೆ ದೇವಸ್ಥಾನ ಕರ್ಕೊಂಡು ಹೋಗ್ಬಿಟ್ರೆ ಅಲ್ಲೇ ಸ್ವಲ್ಪ ಅದು ಇದು ಆಗ್ಬೇಕನ್ನೋದ್ರಲ್ಲಿ ತೋರ್ಸೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ಪೂಜೆ ಮುಗಿಸಿ ಬರಬೇಕಾದ್ರೆ. ಆದರೂ ತಾವೆಲ್ಲರೂ ಬಂದಿದ್ದೀರಿ. ಇವತ್ತಿನ ಈ ಸಭೆ ತಮ್ಮ ಅಹವಾಲುಗಳನ್ನು ಸ್ವೀಕರಿಸಲಿಕ್ಕಾಗಿ ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿಗಳು ಬಂದಿದ್ದಾರೆ. ಮುಕ್ತವಾಗಿ ಏನಾದ್ರು ಇದ್ರೆ ಚರ್ಚೆ ಮಾಡೋಕ್ಕೆಲ್ಲ ಅವಕಾಶ ಇದೆ. ಈ ಭಾಗದ ಸಮಸ್ಯೆ ಇರ್ಬೋದು, ನಿಮ್ಮ ಮನೆ ಸಮಸ್ಯೆ ಇರ್ಬೋದು, ನಿಮ್ಮ ಜಾಗದ ಸಮಸ್ಯೆ ಇರ್ಬೋದು, ಅಥವಾ ನೆಕ್ಸ್ಟ್ ನಾವು ಹೆಗ್ಗೋಡು ಮಾಡ್ತಾ ಇದ್ದೀವಿ. ಆದ ನಂತರ ನಮ್ಮ ಎಡ್ಜೆಗಳ ಮನೆಯೂ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಥಳೀಯವಾಗಿ ಇರುವಂಥ ಕೆಲವೊಂದು ಪಂಚಾಯತಿಗಳನ್ನು ತಗೊಳ್ತೀವಿ. ಆ ನಂತರ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಈಗಾಗಲೇ DC ಅವ್ರನ್ನ ಮತ್ತು ಸಂಬಂಧಪಟ್ಟ SP ಅವ್ರನ್ನೆಲ್ಲ ಕರ್ಕೊಂಡು ಒಂದು ಸಾರಿ ತುಮ್ರಿ ಭಾಗ ಮಾಡ್ತೀವಿ. ತುಮ್ರಿ ಕೋಗಾರ್ ಭಾಗದಲ್ಲಿ ಮಾತ್ರ ಅವರ ಹೋಬಳಿ ಅವ್ರು ಮಾಡ್ತೀವಿ, ಅಲ್ಲಿ ಮಾಡ್ತೀವಿ.
ಜಿಲ್ಲಾ ಮಟ್ಟದ ಸಭೆ ಮಾಡಿ.
ಸ್ಥಳೀಯ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸುವ ರೀತಿಯಲ್ಲಿ, ಜನರು ಅಲ್ಲಿ ಇಲ್ಲಿ ಹೋಗಬಾರ್ದು ಅನ್ನೋ ರೀತಿಯಲ್ಲಿ, ಅಲೆದಾಡಬಾರ್ದು ಅನ್ನೋ ರೀತಿಯಲ್ಲಿ, ಪಾಪ ಇಲ್ಲಿ ಕೂಲಿ ಕಾರ್ಮಿಕರೆಲ್ಲ ಇರೋದ್ರಿಂದ ಆ ಭಾಗದ ಜನರಿಗೆ ಸ್ವಲ್ಪ ನೆರವಾಗಲಿ ಅಂತೇಳಿ ಇವತ್ತು ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಕೂಲಿ ಕಾರ್ಮಿಕರು ಜಾಸ್ತಿ ಭೀಮನಕೋಣೆ, ಹೆಗ್ಗೋಡು ಈ ಭಾಗದಲ್ಲಿ ಒಂದಿಷ್ಟು, ಆಮೇಲೆ ನಮ್ಮ ಕಲ್ಮನೆಯಲ್ಲಿ ಮಾತ್ರ ಇರೋದ್ರಿಂದ ಸ್ವಲ್ಪ ಅವರಿಗೆ ಅನುಕೂಲ ಆಗಲಿ ಪಾಪ ಅಂತ ಹೇಳಿ ಇದು ಮಾಡಿದ್ವಿ. ಯಾಕಂದರೆ ನೋಡಿ, ಮೊನ್ನೆ ಬ್ಯಾಂಕ್ ಹಗರಣ ಆಯಿತು, ಪಾಪ ಕೂಲಿ ಕಾರ್ಮಿಕರೆಲ್ಲ ಪಿಗ್ಮಿ ಕಟ್ಟಿದ್ರು, ಅದರಲ್ಲಿ ಎಷ್ಟೋ ಹಣಗಳು ಈಗ ಹೋಯ್ತವ್ರಿ. ಹಾಗೆ ನೆಕ್ಸ್ಟ್ ನಾವು ಹೆಗ್ಗೋಡು ಮಾಡ್ತಾ ಇದ್ದೀವಿ. ಆದ ನಂತರ ನಮ್ಮ ಎಡ್ಜೆಗಳ ಮನೆಯೂ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಥಳೀಯವಾಗಿ ಇರುವಂಥ ಕೆಲವೊಂದು ಪಂಚಾಯತಿಗಳನ್ನು ತಗೊಳ್ತೀವಿ. ಆ ನಂತರ.